रूपेण संस्थिता। नमस्तस्यै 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ.
ನಮಸ್ಕಾರ. ಇಂದು ನಾವು ಒಂದು ಗಂಭೀರ ವಿಷಯದ ಕುರಿತು ಚರ್ಚೆ ಮಾಡಲಿದ್ದೇವೆ. ಯೋಗಿನಿಯರು, ಪವಿತ್ರ ಸ್ಥಳಗಳ ರಕ್ಷಕಿಯರು. ಯೋಗಿನಿಯರ ಉಲ್ಲೇಖವು ಕೇವಲ ಭಾರತೀಯ ಧಾರ್ಮಿಕ ಗ್ರಂಥಗಳಲ್ಲಿ ಮಾತ್ರವಲ್ಲ, ನಮ್ಮ ಸಂಸ್ಕೃತಿಯ ಪರಂಪರೆಯ ಅವಿಭಾಜ್ಯ ಅಂಗವಾಗಿದೆ. ಯೋಗಿನಿಯರು ಶಕ್ತಿಯ ಪ್ರತೀಕರಾಗಿದ್ದು, ಶಕ್ತಿ, ರಕ್ಷಣಾ ಹಾಗೂ ದೈವತ್ವದ ಪ್ರತಿನಿಧಿಗಳೆಂದು ಪರಿಗಣಿಸಲಾಗುತ್ತದೆ. ಬನ್ನಿ, ಈ ವಿಷಯವನ್ನು ವಿವರವಾಗಿ ಅರಿತುಕೊಳ್ಳೋಣ. ಯೋಗಿನಿಯರ ಪರಿಚಯ. ಯೋಗಿನಿಯರು ತಾಂತ್ರಿಕ ಪರಂಪರೆ ಮತ್ತು ಶಕ್ತಿ ಪೂಜೆಗೆ ಸಂಬಂಧಿಸಿದ ದೇವಿಯರು. ಅವರು ಸಾಮಾನ್ಯ ಸ್ತ್ರೀಯ ರೂಪದಲ್ಲಿಲ್ಲ, ಬದಲಾಗಿ ಒಂದು ದೈವಿಕ ಶಕ್ತಿಯ ರೂಪವಾಗಿದ್ದಾರೆ. ತಾಂತ್ರಿಕ ಗ್ರಂಥಗಳ ಪ್ರಕಾರ ಯೋಗಿನಿಯರು 64 ಜನರಾಗಿದ್ದು, ಚೌಷಟ್ ಯೋಗಿನಿಯರು ಎಂದು ಕರೆಯಲ್ಪಡುತ್ತಾರೆ. ಋಗ್ವೇದ ಮತ್ತು ಅಥರ್ವವೇದ ಮೊದಲಾದ ಪ್ರಾಚೀನ ಗ್ರಂಥಗಳಲ್ಲಿಯೂ ಶಕ್ತಿ ಮತ್ತು ದೇವಿಯರ ಉಲ್ಲೇಖ ಸಿಗುತ್ತದೆ. ಇದು ಯೋಗಿನಿಯರ ಮೂಲತತ್ವಗಳನ್ನು ಸ್ಪಷ್ಟಪಡಿಸುತ್ತದೆ. ಉದಾಹರಣೆ: ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ. ಅವಳು ದೇವಿ ಎಲ್ಲಾ ಜೀವಿಗಳಲ್ಲೂ ಶಕ್ತಿಯ ರೂಪವಾಗಿ ಸ್ಥಿತೆಯಾಗಿದ್ದಾಳೆ. ಯೋಗಿನಿಯರನ್ನು ದೇವಿ ಪಾರ್ವತಿಯ ಶಕ್ತಿಗಳ ವಿಸ್ತಾರವೆಂದು ಪರಿಗಣಿಸಲಾಗುತ್ತದೆ. ಅವರು ಬ್ರಹ್ಮಾಂಡೀಯ ಶಕ್ತಿಯ ಪ್ರತಿನಿಧಿಯಾಗಿದ್ದಾರೆ. ಸಾಧಕರ ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ರಕ್ಷಣೆಗೆ ಅವರು ಮಹತ್ವದವಾಗಿದ್ದಾರೆ. ಯೋಗಿನಿಯರ ತಾಂತ್ರಿಕ ಮಹತ್ವ. ತಂತ್ರ ಪರಂಪರೆಯಲ್ಲಿ ಯೋಗಿನಿಯರು ಅತ್ಯಂತ ಪ್ರಮುಖರು. ಅವರ ಕಾರ್ಯವು ಕೇವಲ ಪೂಜೆಯಲ್ಲ, ಅವರು ಬ್ರಹ್ಮಾಂಡೀಯ ಶಕ್ತಿಯನ್ನು ನಿಯಂತ್ರಿಸುತ್ತಾರೆ. ಚೌಷಟ್ ಯೋಗಿನಿ ಮಂದಿರ ಎಂದೇ ಪ್ರಸಿದ್ಧವಾಗಿರುವ ಯೋಗಿನಿಯರ ದೇವಾಲಯಗಳು ಪ್ರಾಚೀನ ಭಾರತದಲ್ಲಿ ಶಕ್ತಿ ಸಾಧನೆಯ ಕೇಂದ್ರಗಳಾಗಿದ್ದವು. ಯೋಗಿನಿಯರನ್ನು ಸಾಧನೆ ಮೂಲಕ ಆಹ್ವಾನಿಸುವ ಅರ್ಥ ಸಾಧಕನಿಗೆ ಆತ್ಮಜ್ಞಾನ, ರಕ್ಷಣಾ ಮತ್ತು ಶಕ್ತಿಯ ಪ್ರವಾಹವನ್ನು ಖಚಿತಪಡಿಸುವುದಾಗಿದೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಈ ಮಂತ್ರದ ಜಪವು ಸಾಧಕನಿಗೆ ಯೋಗಿನಿಯರ ಕೃಪೆ ದೊರಕಿಸಲು ಸಹಾಯಕವಾಗುತ್ತದೆ. ಯೋಗಿನಿಯರ ಸಾಧನೆಯಿಂದ ಸಾಧಕನು ವಿವಿಧ ಸಿದ್ಧಿಗಳನ್ನು ಪಡೆಯುತ್ತಾನೆ. ಇದರಿಂದ ಜೀವನದ ಸಂಕೀರ್ಣತೆಗಳನ್ನು ಎದುರಿಸಲು ಮತ್ತು ಆತ್ಮಿಕ ಶಾಂತಿಯನ್ನು ಪಡೆಯಲು ಸಹಾಯವಾಗುತ್ತದೆ.
ಚೌಷಟ್ ಯೋಗಿನಿಯರ ವರ್ಗೀಕರಣ. ಯೋಗಿನಿಯರನ್ನು ನಾಲ್ಕು ಗುಂಪುಗಳಾಗಿ ವಿಭಜಿಸಲಾಗಿದೆ. ದಿಕ್ಪಾಲ ಯೋಗಿನಿಯರು ದಿಕ್ಕುಗಳ ರಕ್ಷಕರಾಗಿದ್ದಾರೆ. ಇವರು ದಿಕ್ಕುಗಳಲ್ಲಿ ಶಕ್ತಿ ಮತ್ತು ಸಮತೋಲನವನ್ನು ಕಾಪಾಡುತ್ತಾರೆ. ಗೃಹಯೋಗಿನಿಯರು ಮನೆ ಮತ್ತು ಕುಟುಂಬದ ರಕ್ಷಣೆಯವರು. ಇವರು ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಹರಡುತ್ತಾರೆ. ವನಯೋಗಿನಿಯರು ಅರಣ್ಯ ಪ್ರದೇಶಗಳು ಮತ್ತು ಪ್ರಕೃತಿಯ ರಕ್ಷಕರಾಗಿದ್ದಾರೆ. ಇವರ ಪೂಜೆಯಿಂದ ಪರಿಸರ ಸಂರಕ್ಷಣೆಯ ಮಹತ್ವ ಬೆಳಕಿಗೆ ಬರುತ್ತದೆ. ಕ್ಷೇತ್ರಪಾಲ ಯೋಗಿನಿಯರು ದೇವಾಲಯಗಳು ಮತ್ತು ಪವಿತ್ರ ಸ್ಥಳಗಳ ರಕ್ಷಕರಾಗಿದ್ದಾರೆ. ದಕ್ಷಿಣೇ ಕಾಳಿಕಾ ದೇವಿ, ವಾಮೇತು ಭೈರವಿ ಸದಾ, ಪೂರ್ವೇ ತಾರಾ ಮಹಾದೇವಿ, ಉತ್ತರೇ ಧೂಮ್ರಲೋಚನ. ಈ ಶ್ಲೋಕವು ನಾಲ್ಕು ದಿಕ್ಕುಗಳಲ್ಲಿ ನೆಲೆಸಿರುವ ಯೋಗಿನಿಯರ ವರ್ಣನೆಯನ್ನು ಮಾಡುತ್ತದೆ. ಪವಿತ್ರ ಸ್ಥಳಗಳ ರಕ್ಷಣೆಯಲ್ಲಿ ಯೋಗಿನಿಯರು.
ಯೋಗಿನಿಯರು ಕೇವಲ ಸಾಧನೆಯ ಮಾಧ್ಯಮವಲ್ಲ, ಅವರು ಪವಿತ್ರ ಸ್ಥಳಗಳ ರಕ್ಷಕಿಯರೂ ಹೌದು. ಪ್ರಾಚೀನ ದೇವಾಲಯಗಳು ಮತ್ತು ತೀರ್ಥಸ್ಥಳಗಳಲ್ಲಿ ಯೋಗಿನಿಯರ ಮೂರ್ತಿಗಳನ್ನು ಕಾಣಬಹುದು. ಹೀರಾಪುರ, ಒಡಿಶಾ, ಚೌಷಟ್ ಯೋಗಿನಿ ಮಂದಿರ. ಈ ದೇವಾಲಯವು ವೃತ್ತಾಕಾರದ ರಚನೆಯಲ್ಲಿದ್ದು 64 ಯೋಗಿನಿಯರ ಮೂರ್ತಿಗಳನ್ನು ಹೊಂದಿದೆ. ಪ್ರತಿಯೊಂದು ಮೂರ್ತಿಯು ವಿಭಿನ್ನ ಭಾವನೆಗಳು ಮತ್ತು ಭಂಗಿಗಳನ್ನು ತೋರಿಸುತ್ತದೆ. ಮಿತಾವಲಿ, ಮಧ್ಯಪ್ರದೇಶ. ಈ ದೇವಾಲಯವು ಯೋಗಿನಿಯರ ಪೂಜೆಗೆ ಸಮರ್ಪಿತವಾಗಿದ್ದು, ಅದರ ರಚನೆ ಖಗೋಳಶಾಸ್ತ್ರದ ಲೆಕ್ಕಾಚಾರಗಳು ಮತ್ತು ಶಕ್ತಿಯ ಸಮತೋಲನದ ಮೇಲೆ ಆಧಾರಿತವಾಗಿದೆ. ಯೋಗಿನಿಯರು ಪವಿತ್ರ ಸ್ಥಳಗಳ ಶಕ್ತಿಯನ್ನು ಶುದ್ಧ ಮತ್ತು ಸಮತೋಲನದಲ್ಲಿರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅವರ ಸಾನ್ನಿಧ್ಯವು ಈ ಸ್ಥಳಗಳನ್ನು ಸಾಧನೆಗೆ ಹೆಚ್ಚು ಸೂಕ್ತವಾಗುತ್ತದೆ.
ಯೋಗಿನಿಯರ ಸಾಧನೆ ಮತ್ತು ಆಧ್ಯಾತ್ಮಿಕ ಮಹತ್ವ. ಯೋಗಿನಿಯರ ಸಾಧನೆ ತಂತ್ರ ಪರಂಪರೆಯಲ್ಲಿ ಆತ್ಮಶುದ್ಧಿ ಮತ್ತು ಶಕ್ತಿ ಜಾಗೃತಿಯ ಮಾಧ್ಯಮವಾಗಿದೆ. ಸಾಧಕನು ಯೋಗಿನಿಯರ ಪೂಜೆಯಿಂದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಬಲವನ್ನು ಪಡೆಯುತ್ತಾನೆ. ನಮಸ್ತೆ ತ್ವಂ ಮಹಾಸೇನೆ ಮಹಾಯೋಗಿನಿ ಧೀಮಹಿ ಸಿದ್ಧಿಂ ಮೇ ದೇಹಿ ಭದ್ರಂ ಮೇ ಸರ್ವಕಾಮಾರ್ಥ ಸಿದ್ಧಯೇ. ಓ ಮಹಾಯೋಗಿನಿ, ನಮಸ್ಕಾರಗಳು, ನಮಗೆ ಸಿದ್ಧಿ ಮತ್ತು ಕಲ್ಯಾಣವನ್ನು ನೀಡು. ಯೋಗಿನಿಯರ ಸಾಧನೆಯಲ್ಲಿ ಮಂತ್ರಜಪ, ಧ್ಯಾನ ಮತ್ತು ಯಜ್ಞ ಪ್ರಮುಖವಾಗಿವೆ. ಇವರ ಸಾಧನೆಯಿಂದ ಸಾಧಕನಿಗೆ ಆತ್ಮಿಕ ಶಾಂತಿ ಮತ್ತು ಜೀವನದ ಸಮಸ್ಯೆಗಳ ಪರಿಹಾರ ದೊರೆಯುತ್ತದೆ. ಸಾಧನಾ ಪ್ರಕ್ರಿಯೆ: ಶುದ್ಧೀಕರಣ, ಸಾಧನಾ ಸ್ಥಳ ಮತ್ತು ಸ್ವಯಂ ಶುದ್ಧೀಕರಿಸುವುದು. ಧ್ಯಾನ, ಯೋಗಿನಿಯರ ರೂಪವನ್ನು ಧ್ಯಾನಿಸುವುದು ಮತ್ತು ಅವರ ಕೃಪೆಯನ್ನು ಅನುಭವಿಸುವುದು. ಮಂತ್ರಜಪ, ವಿಶೇಷ ಮಂತ್ರಗಳನ್ನು ನಿಯಮಿತವಾಗಿ ಜಪಿಸುವುದು. ಅರ್ಪಣೆ, ಹೂವು, ಧೂಪ ಮತ್ತು ನೈವೇದ್ಯವನ್ನು ಅರ್ಪಿಸುವುದು. ಆಧುನಿಕ ಸಂದರ್ಭದಲ್ಲಿರುವ ಯೋಗಿನಿಯರು. ಇಂದಿನ ಕಾಲದಲ್ಲಿ ಯೋಗಿನಿಯರ ಮಹತ್ವವನ್ನು ಹೀಗೆ ಕಾಣಬಹುದು. ನಾರಿ ಶಕ್ತಿಯ ಪ್ರತೀಕ. ಯೋಗಿನಿಯರು ಮಹಿಳಾ ಸಬಲೀಕರಣದ ಪ್ರತೀಕರಾಗಿದ್ದಾರೆ. ಅವರು ಸ್ತ್ರೀಯರು ಕೇವಲ ಸಹನೆಯಲ್ಲ, ಅಪಾರ ಶಕ್ತಿ ಮತ್ತು ಶಕ್ತಿ ಸ್ರೋತರಾಗಿದ್ದಾರೆಂಬ ಸಂದೇಶವನ್ನು ನೀಡುತ್ತಾರೆ. ಪರಿಸರ ಸಂರಕ್ಷಣೆ. ಯೋಗಿನಿಯರು ಪ್ರಕೃತಿಯೊಂದಿಗೆ ಸಂಬಂಧ ಹೊಂದಿರುವುದರಿಂದ ಪರಿಸರದತ್ತ ನಮ್ಮ ಹೊಣೆಗಾರಿಕೆಯನ್ನು ತಿಳಿಸುತ್ತಾರೆ. ಆಧ್ಯಾತ್ಮಿಕ ಶಕ್ತಿಯ ಮೂಲ. ಯೋಗಿನಿಯರ ಸಾಧನೆ ಇಂದಿಗೂ ಮಾನಸಿಕ ಮತ್ತು ಆತ್ಮಿಕ ಶಾಂತಿಗಾಗಿ ಮಾಡಲಾಗುತ್ತದೆ. ಅವರು ಧ್ಯಾನ ಮತ್ತು ಯೋಗದ ಮೂಲಕ ಆತ್ಮಜ್ಞಾನವನ್ನು ಪಡೆಯುವ ಮಾರ್ಗವನ್ನು ತೋರಿಸುತ್ತಾರೆ. ಸಾಂಸ್ಕೃತಿಕ ಪರಂಪರೆ. ಚೌಷಟ್ ಯೋಗಿನಿ ಮಂದಿರಗಳು ಮತ್ತು ಅವುಗಳ ರಚನೆಗಳು ಪ್ರಾಚೀನ ಭಾರತದ ವಾಸ್ತುಶಿಲ್ಪ, ಖಗೋಳಜ್ಞಾನ ಮತ್ತು ಶಕ್ತಿ ವಿಜ್ಞಾನವನ್ನು ಪರಿಚಯಿಸುತ್ತವೆ. ಪರಿಸರ ದೃಷ್ಟಿಕೋನ.
ವನಯೋಗಿನಿಯರು ನಮಗೆ ಪ್ರಕೃತಿ ಸಂರಕ್ಷಣೆಯ ಪ್ರೇರಣೆಯನ್ನು ನೀಡುತ್ತಾರೆ. ಅವರ ಪೂಜೆಯಿಂದ ಪರಿಸರ ಸಮತೋಲನವನ್ನು ಕಾಪಾಡುವುದು ನಮ್ಮ ಧರ್ಮವೆಂಬುದನ್ನು ಕಲಿಯುತ್ತೇವೆ. ಯೋಗಿನಿಯರು ಕೇವಲ ಧಾರ್ಮಿಕ ಭಕ್ತಿಯ ವಿಷಯವಲ್ಲ, ಅವರು ನಮ್ಮ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆ. ಅವರ ಮೂಲಕ ನಮಗೆ ಶಕ್ತಿ, ರಕ್ಷಣೆ ಮತ್ತು ಜ್ಞಾನ ದೊರೆಯುತ್ತದೆ. ಅವರ ಸಾಧನೆ ಮತ್ತು ಪೂಜೆ ನಮ್ಮೊಳಗೆ ಸಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ. ಆಶಿಸುತ್ತೇನೆ, ಈ ವಿವರಣೆ ನಿಮಗೆ ಯೋಗಿನಿಯರ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತದೆ. ಧನ್ಯವಾದಗಳು.